ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ದೊಡ್ಡತುಮಕೂರು ವ್ಯವಸಾಯ ಸೇವಾ ಸಹಕಾರ ಸಂಘನಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರನ್ನಾಗಿ ಪ್ರಕಾಶ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಒಟ್ಟು 12 ಜನ ನಿರ್ದೇಶಕರುಗಳಾದ JB Kempanna, Muninarasimhaiah, TM Prabhakar, Muniraju, TG Manjunath, Suresh Bailappa, K Narayanaswamy, Trivenamma, Bhagyamma ಮತ್ತು ಪುರುಷೋತ್ತಮ್ ಒಮ್ಮತದಿಂದ ಅಧ್ಯಕ್ಷರಾಗಿ ಪ್ರಕಾಶ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸಿಹಿ ಹಂಚಿ, ಹಾರ ಹಾಕಿ, ಪಟಾಕಿ ಸಿಡಿಸಿ ನೂತನ ಅಧ್ಯಕ್ಷರಾದ ಪ್ರಕಾಶ್ ಅವರಿಗೆ ಶುಭ ಹಾರೈಸಿದ್ದರು.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಹೇಳಿ ಸರ್, ಅದ್ರ ಬಗ್ಗೆ ಏನು ಹೇಳಕ್ಕೆ?
ಮೇಡಮ್, ಚುನಾವಣೆ ನಡೆದು 6 ತಿಂಗಳಾಗಿತ್ತು. ಹಾಗಾಗಿ ರಿಸಲ್ಟ್ ಬಂದಿರಲಿಲ್ಲ. ಒಂದು ವಾರಕ್ಕೆ ಮುಂಚೆ ರಿಸಲ್ಟ್ ಬಂತು. ನಾವು NDA ಮೈತ್ರಿಕೂಟ ಮಾಡಿಕೊಂಡು 9 ಸೀಟ್ ಗೆದ್ದಿದ್ದೀವಿ. ಇವತ್ತು ಚುನಾವಣೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಇತ್ತು. ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ನಮ್ಮ ಮುನ್ನರಸಿಂಹಯ್ಯ ಅಂತ ವೈಸಂದ್ರ ಪಳ್ಳೆದವ್ರನ್ನ ಆಯ್ಕೆ ಮಾಡಿದ್ದಾರೆ. ವಿರೋಧವಾಗಿ ಆಯ್ಕೆ ಆಗಿದ್ದೀನಿ ನಾನು. ಇದು ರೈತರಿಗೆ ಸಂಬಂಧಪಟ್ಟಂಥ ಸೊಸೈಟಿ ಆಗಿರೋದ್ರಿಂದ ನಾವು ತುಂಬ ಕನಸನ್ನು ಕಂಡಿದ್ದೀವಿ. ಏನಾದರೂ ಒಂದು ಇದು ಮೊದಲು ಬಶೆಟ್ಟಹಳ್ಳಿಯಲ್ಲಿತ್ತು, ನಮಗೇನು ಅದರ ಸಹಕಾರ ಸಿಕ್ತಿರಲಿಲ್ಲ. ಈಗ ನಮ್ಮ ಎರಡು ಟರ್ಮಿಂದ ಈಗ ನಮ್ಮೂರು ದೊಡ್ಡ ತುಮಕೂರು ವ್ಯವಸಾಯ ಸೇವಕ ಸಹಕಾರ ಸಂಘ ಅಂತ ಬಂದಿದೆ. ಇದರಲ್ಲಿ ಆಗು ಹೋಗು ನಾವು ಹೊಸದಾಗಿ ಬಂದಿರೋದ್ರಿಂದ ಇದರಲ್ಲಿ ಏನೇನು ನ್ಯೂನತೆ ಇದೆ ಅದನ್ನೆಲ್ಲ ನಾವು ಸರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಂಗಾಗಿ ನಮ್ಮ ತಾಲೂಕಿನ ಶಾಸಕರಾದ ಧೀರಜ್ ಮುನಿರಾಜು ಸರ್ ಇದ್ದಾರೆ. ಅವ್ರ ಕಡೆಯಿಂದ ಸ್ವಲ್ಪ ಸಹಾಯ ತಗೊಂಡು ಇದನ್ನು ಉನ್ನತ ಮಟ್ಟದಲ್ಲಿ ನಾವು ಡೆವಲಪ್ ಮಾಡಬೇಕು ಅಂತ ಒಂದು ಕನಸನ್ನು ಕಂಡಿದ್ದೀವಿ.
ಸರ್, ಎಷ್ಟು ಜನ ನಿರ್ದೇಶಕರು?
ಒಟ್ಟು 12 ಜನ ಗೆದ್ದಿದ್ವಿ. ಒಟ್ಟು 12 ಜನನೂ ಅಟೆಂಡ್ ಆಗಿ ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ.
ಸರ್, ರೈತರಿಗೆ ಯಾವ ತರ ಸಹಕಾರ ಮಾಡಬೇಕು?
ಈಗ ಈ ಸೊಸೈಟಿ ಅಂದರೆ ಅವ್ರಿಗೆ ರೇಷನ್ ಕೊಡೋದೇ ಒಂದು ದೊಡ್ಡದು. ಈಗ ಇತ್ತೀಚಿನ ದಿನಗಳಲ್ಲಿ ಸರ್ವರ್ ಇಲ್ಲ, ಸರ್ವರ್ ಇಲ್ಲ, ಸರ್ವರ್ ಇಲ್ಲ ಅಂತ ಸಮಸ್ಯೆ ಆಗ್ತಾ ಇದೆ. ನಾವು ಇಲ್ಲಿ ಅವ್ರಿಗೆ ಕುತ್ಕೊಳ್ಳೋಂಥ ವ್ಯವಸ್ಥೆ ಮಾಡಬೇಕು. ಆಮೇಲೆ ಸರಿಯಾದ ಟೈಮ್ಗೆ ರೇಷನ್ ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಹಂಗಾಗಿ ಆ ಥರ ಎಲ್ಲ ಒಂದು ಕನಸು ಕಂಡಿದ್ದೀವಿ. ಅದನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ. ಆಮೇಲೆ ಈಗ ಇದ್ರ ಈ ಸರ್ಕಾರಿ ಸಹಕಾರಗಳಲ್ಲಿ ವ್ಯವಸಾಯದಲ್ಲಿ ಮತ್ತು ಇಲ್ಲಿ ಸಾಲ ಸೋಲುಗಳು ನಾವು ಕೊಡ್ತಿರ್ತೀವಿ. ಅದನ್ನು ನೀಟಾಗಿ ರೈತರಿಗೆ ತಲುಪುವಂಗೆ ನಾವು ಸಾಲ ಕೊಡಿಸ್ಬೇಕು ಅಂತ ನಮ್ಮ ಆಸೆ ಇದೆ.
ಸರ್, ಗೆಸ್ಟ್ ಆಗಿ ಯಾರನ್ನ ಅಧ್ಯಕ್ಷ?
ಗೆಸ್ಟ್ ಯಾರು ಬಂದಿದ್ರು ಸರ್ ತಮ್ಗೆ ಆಶೀರ್ವಾದ ಮಾಡೋದಕ್ಕೆ?
ನಮ್ಮ ತಾಲೂಕು ಶಾಸಕರನ್ನ ಕರೆದಿದ್ವಿ. ಅವರು ವಿವಿಧ ಕಾರಣಗಳಿಂದ ನಾನಿಲ್ಲ, ನಾನು ನೀವು ಮಾಡ್ರಿ, ನಮ್ಮ ಆಶೀರ್ವಾದ ಇರ್ತದೆ ಅಂತ ಹೇಳಿದರು. ಹೀಗಾಗಿ ನಾವು ಅವ್ರು ನಾಳೆ ಹೋಗಿ ಗಾರ್ಲೈನ್ ಮಾಡ್ತೀವಿ. ಇಲ್ಲಿ ನಮ್ಮೂರಿನ ಪ್ರಮುಖರು ಮತ್ತು ನಮ್ಮ ಲೀಡರ್ಸು, ನಮ್ಮ ಹೋಬಳಿ ಅಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರುಗಳೆಲ್ಲ ಇದ್ದರು. ಹಾಗೆ ಪಂಚಾಯತಿ ಮೆಂಬರ್ಗಳೆಲ್ಲ ಇದ್ದರು, ಎಲ್ಲ ಲೀಡರ್ಸ್ ಇದ್ದರು. ಹಂಗಾಗಿ ಎಲ್ಲರೂ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ಕನಸುಗಳನ್ನೆಲ್ಲ ನೆರವೇರಿಸ್ಕೊಂಡು ಬರುವಂಥ ಬಾಡಿಗೆ ನಾವು ತುಂಬ ಒಳ್ಳೇದು ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ madam.
Thank you sir.
Manjunath ಅಂತ, ತಾಲೂಕು OBC BJP ಅಧ್ಯಕ್ಷರು ಮಂಜುನಾಥ್ ಅಂತ. ನಮ್ದು ಇದೇ ಗ್ರಾಮ. ಸುಮಾರು ಒಂದು 6 ತಿಂಗಳಿಂದ ಚುನಾವಣೆ ನಡೆದಿತ್ತು. ಚುನಾವಣೆ ನಡೆದಾಗ ವಿವಿಧ ಕಾರಣಗಳಿಂದ ಕೋರ್ಟಲ್ಲಿ ಓಟ್ ತಂದಿರೋ ಕಾರಣದಿಂದ ಇದು ಎಣಿಕೆ ಮಾಡಿಲ್ಲ, ನಿಲ್ಲಿಸಿದ್ರು. ಅಲ್ಲಿಂದ ಮುಂದಕ್ಕೆ ಕೌಂಟಿಂಗ್ ಆಯಿತು. ನಮ್ಮ ಬಾಡಿ ನಮ್ಮ ಇದು ಈ ಸರಿ ಏನು ನಡೆದ ಚುನಾವಣೆಯಲ್ಲಿ 9 ಜನ ಸದಸ್ಯರು ನಮ್ಮ ಪಾರ್ಟಿಯಿಂದ ಆಯ್ಕೆಯಾದರು, NDA. ಇವಾಗ ಇವತ್ತು ನಡೆದ ಚುನಾವಣೆಯಲ್ಲಿ 12 ಜನ ಪ್ರತಿನಿಧಿಗಳು ಬಂದು ನಮ್ಮ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮೊದಲನೇದಾಗಿ ಎಲ್ರಿಗೂ ಧನ್ಯವಾದ ತಿಳಿಸ್ತೀವಿ. ಅವಿರೋಧವಾಗಿ ನಮ್ಮ ಸ್ನೇಹಿತರು ಪ್ರಕಾಶ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ಉದ್ದೇಶ ಈ ಸೊಸೈಟಿಗೆ ಅಧ್ಯಕ್ಷರಾಗಬೇಕು, ಇಲ್ಲ ಏನೋ ಸದಸ್ಯರಾಗಬೇಕು ಅನ್ನೋದು ಅಷ್ಟೇ ಇಲ್ದಿರ, ಸಾಧ್ಯವಾದಷ್ಟು ರೈತರ ಮನೆ ಬಾಗಿಲಿಗೆ ಏನೇನು ಸವಲತ್ತು ಇಲ್ಲಿಂದ ಸಿಗುತ್ತೆ ಅದನ್ನು ತಲುಪಿಸ್ಬೇಕು. ಅಥವಾ ಈ ಒಂದು ವಿವಿಧ ದೇಶ, ದೊಡ್ಡ ತುಮಕೂರು ವಿವಿಧ ದೇಶ ಅಂತೇನು ವ್ಯವಸಾಯ ಸೇವಾ ಸಹಕಾರ ಸಂಘ ಅಂತಿದೆ, ಇದನ್ನ ಈ ಇವಾಗ ಏನು ಮಟ್ಟ ಇದೆ ಅದಕ್ಕಿಂತ ಒಳ್ಳೆ ಉತ್ತಮ ಮಟ್ಟಕ್ಕೆ ನಮ್ಮ ಶಾಸಕರ ಸಹಕಾರದಿಂದ ಅಥವಾ ನಮ್ಮ ಲೀಡರ್ಸ್ ಸಹಕಾರದಿಂದ ಒಳ್ಳೆ ಮಟ್ಟಕ್ಕೆ ತಗೊಂಡೋಗ್ಬೇಕು. ಇಲ್ಲೊಂದು ಇದು ಇದರಲ್ಲಿ ಮಾಮೂಲಿ ಬರೀ ಅಕ್ಕಿ ಮಾತ್ರ ಕೊಡ್ತಾ ಇದ್ದೀವಿ, ಇದ್ರ ರಸಗೊಬ್ಬರ ಕೊಡ್ತಿಲ್ಲ. ಆ ರಸಗೊಬ್ಬರ ಕೊಡುವಂಥ ಒಂದು ಕಾರ್ಯಕ್ರಮ ಆಗ್ಬೋದು. ಅಥವಾ ಇವಾಗ ನಾವು ಸಾಲ ಕೊಡಬೇಕಾದ್ರೆ ಸ್ವಲ್ಪ ಜನ ಸುಮಾರು ದಿವಸ ಓಡಾಡ್ತಿದ್ರು. ಆ ಓಡಾಡಿದ್ರೆ ಏನು ಫೈಲ್ ಬರುತ್ತೆ, ಯಾರು ಸಾಲ ಕೇಳಿ ಅರ್ಜಿ ಕೊಡ್ತಾರೆ ಅಂಥವ್ರನ್ನ ಆದಷ್ಟು ಬೇಗ ಅವ್ರಿಗೆ ಸಾಲ ಕೊಡ್ಸೋವಂಥದ್ದಾಗ್ಬೋದು. ರೇಷನ್ ಕಾರ್ಡ್ ವಿಚಾರ ಅಂದರೆ ಅದನ್ನು ನಾವು ಊರಿನ ಗ್ರಾಮಸ್ಥರು ಕೇಳ್ತಾರೆ ರೇಷನ್ ಕಾರ್ಡ್ ವಿಚಾರ ಅಂತ. ಸುಮಾರು ಜನ ಇದ್ದಾರೆ, 5-6 4 ವರ್ಷದಿಂದ ರೇಷನ್ ಕಾರ್ಡ್ಗಳು ವಿತರಣೆ ಕಾರ್ಯಕ್ರಮ ಎಲ್ಲೂ ಆಗ್ತಾ ಇಲ್ಲ. ಸರ್ಕಾರಗಳು ಅದನ್ನು ನಿರ್ಧಾರ ಮಾಡಿದ್ದು ಯಾವುದೇ ವಿವಿಧ ದೇಶದ ಈ ಸಹಕಾರ ಸಂಘಗಳು ಅದನ್ನು ಮಾಡೋಕ್ಕಾಗಿಲ್ಲ. ಆದಷ್ಟು ಪ್ರಯತ್ನ ಮಾಡಿ ಸರ್ಕಾರಕ್ಕೂ ಬೇಕಾದರೆ ಇದನ್ನ ಏನಾದರೂ ಒಂದು ಪರಿಹಾರ ಮಾಡಿ ಬೇಗ ಇದಕ್ಕೊಂದು ತೀರ್ಮಾನ ಕೊಡಿ ಅಂತೇಳಿ ನಾವು ಪತ್ರ ಬರ್ಸಿದ್ದೀನಿ. ನಾನು ಪತ್ರ ಬರ್ಸಿ ಆದ್ರೂ ಆದಷ್ಟು ಬೇಗ ರೈತ ಜನಗಳಿಗೆ, ಸಾಮಾನ್ಯ ಜನರಿಗೆ ರೇಷನ್ ಕಾರ್ಡ್ ಆಗ್ಬೋದು ಅಥವಾ ಇಲ್ಲಿ ಅಕ್ಕಿ ಆಗ್ಬೋದು, ಟೈಮ್ ಟೈಮ್ಗೆ ಕರೆಕ್ಟಾಗಿ 2 ದಿವಸ 3 ದಿವಸ ಕೊಡ್ತಿದ್ರು ಇಷ್ಟು ದಿವಸ. ಈಗ ಅದನ್ನ 2 ದಿವಸ 3 ದಿವಸ ಒಂದು 5-6 ದಿವಸ ಕೊಡಂಗೆ, ಎಲ್ಲರೂ ಒಂದೇ ದಿವಸ ಊರಲ್ಲಿ ಇರಲ್ಲ, 5-6 ದಿವಸ ಕೊಟ್ಟು ಎಲ್ಲ ರೈತರಿಗೆ ಎಷ್ಟಾದ್ರೆ ಅಷ್ಟು ನಾವು ಸಹಕಾರ ಮಾಡಬೇಕು, ಇದನ್ನ ಒಳ್ಳೆ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು ಈ ಸಂಸ್ಥೆನ ಅನ್ನೋ ಒಂದು ಮನಸ್ಸಿನ ಆಸೆ ಇಟ್ಕೊಂಡಿದ್ದೀವಿ. ನಮ್ಮ ಆಸೆನ ನಮ್ಮ ಅಧ್ಯಕ್ಷರಿಗೆ ಹೇಳಿ ಅವ್ರ ಕಡೆಯಿಂದ ನೆರವೇರಿಸ್ಕೊಬೇಕು ಅಂತ ಹೇಳಿದ್ದೀವಿ. ನಮ್ಮ ಸಹಕಾರನ ಯಾವಾಗ ಅವ್ರ ಜೊತೆ ಇರುತ್ತೆ. ಅವ್ರಿಗೆ ಒಳ್ಳೇದಾಗಲಿ. ದಯಮಾಡಿ ಎಲ್ಲ ಅದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸಿ ಇದೆಲ್ಲ ಮಾಡ್ತಾರೆ ಅನ್ನೋ ಆಸೆ ಮೇಲೆ ಇವ್ರನ್ನ ಮಾಡಿದ್ದೀವಿ. ಪ್ರಕಾಶನ್ನ ಅಧ್ಯಕ್ಷರು ಮಾಡಿದ್ದೀವಿ. ಇನ್ನೊಬ್ರು ನಮ್ಮ ಅವ್ರ ಹೆಸರೇನು? ಮುನಿ ನರಸಿಂಹಯ್ಯ ಅನ್ನೋರನ್ನ ಉಪಾಧ್ಯಕ್ಷರು ಮಾಡಿದ್ದೀವಿ. ಹಾಗಾಗಿ ಅವಿರೋಧವಾಗಿ ಎಲ್ಲರೂ 12 ಜನ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ.
Okay sir, thank you.
Thank you.